ನಾಳೆಯಿಂದ ಮೆಟ್ರೋ ಟಿಕೆಟ್ ದರ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ BJP ಯವರು ಖಾಲಿ ಮಾತನಾಡುವುದು ಬೇಡ, ಫಸ್ಟ್ ನನಗೆ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮೊದಲು ಪತ್ರ ಬರೆಯಲಿ. ರಾಯಚೂರಿನಲ್ಲಿ dk Shivakumar ಹೇಳಿಕೆಯನ್ನ ನೀಡಿದ್ದಾರೆ. ಯಾರೆಲ್ಲ ದರ ಬೇಡ ಅಂತಿದ್ದಾರೆ ಪತ್ರ ಬರೆಯಲಿ ಅಂತ ಹೇಳಿ dk Shivakumar ಹೇಳಿರತಕ್ಕಂಥದ್ದು. ಎಸ್, ನಾಳೆಯಿಂದ ಮೆಟ್ರೋ ದರ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ BJP ಯವರು ಖಾಲಿ ಮಾತನಾಡುವುದು ಬೇಡ, ಫಸ್ಟ್ ನನಗೆ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮೊದಲು ಪತ್ರ ಬರೀಲಿ. ರಾಯಚೂರಿನಲ್ಲಿ dk Shivakumar ಹೇಳಿಕೆಯನ್ನ ನೀಡಿರ್ತಕ್ಕಂಥದ್ದು. ಯಾರೆಲ್ಲ ದರ ಬೇಡ ಅಂತಿದ್ದಾರೆ ಪತ್ರ ಬರೀಲಿ, ನಾವು ಬೇಡ ಅಂತಿದ್ದೀವಿ ಅದು ಬೇರೆ ವಿಚಾರ. ರಾಯಚೂರಿನಲ್ಲಿ dk Shivakumar ಹೇಳಿಕೆಯನ್ನ ನೀಡಿರ್ತಕ್ಕಂಥದ್ದು. ನೋಡಿ, ಮಾತ್ರ ಮೆಟ್ರೋ ದರ ಏರಿಕೆಗೆ ಸಂಬಂಧಪಟ್ಟ ಹಾಗೆ dk Shivakumar ಅವರು ಹೇಳಿಕೆಯನ್ನ ನೀಡಿದ್ದಾರೆ. BJP ಅವರು ಖಾಲಿ ಮಾತನಾಡೋದು ಬೇಡ, ಫಸ್ಟ್ ನನಗೆ ಪತ್ರ ಬರೀಲಿ, ಸರ್ಕಾರಕ್ಕೆ ಪತ್ರ ಬರೀಲಿ, ಕೇಂದ್ರ ಸರ್ಕಾರಕ್ಕೆ ಮೊದಲು ಪತ್ರ ಬರೀಲಿ, ಆಮೇಲೆ ಅದರ ಬಗ್ಗೆ ಚಿಂತೆ ಮಾಡೋಣ, ವಿಚಾರ ಮಾಡೋಣ. ರಾಯಚೂರಿನಲ್ಲಿ ಹೇಳಿರ್ತಕ್ಕಂಥದ್ದು dk Shivakumar ಅವರು. ನಾವು ಬೇಡ ಅಂತಿದ್ದೀವಿ ಅದು ಬೇರೆ ವಿಚಾರ, ಇವರು BJP ಯವರು ಬರೀ ಮಾತಾಡೋದು ಬೇಡ, ಮೊದಲು ಪತ್ರ ಬರೀಲಿ ಅಂತ ಹೇಳಿ dk Shivakumar ಹೇಳಿರ್ತಕ್ಕಂಥದ್ದು.
ಅಂತ ಹೇಳ್ತಾ ನನ್ನಪ್ಪ, ಅವರು BJPಯವರು ಅವ್ರು ಖಾಲಿ ಮಾತಾಡೋದು ಬೇಡ. ಅವರು ಫಸ್ಟು ಸರ್ಕಾರಕ್ಕೆ, ನನಗೆ, ಕೇಂದ್ರ ಸರ್ಕಾರಕ್ಕೆ, ನನಗೆ ಇಬ್ಬರು ಸೇರಿ ಎಲ್ಲ MPಗಳು ಕಾಗದ ಬರೀಲಿ. ಯಾರು ಬೇಡ ಅಂತ ಹೇಳ್ತಾ ಇದ್ದಾರೆ, ನಾವು ಬೇಡ ಅಂತ ಹೇಳ್ತಾ ಇದ್ದೀವಿ, ಅದು ಬೇರೆ ವಿಚಾರ. ಯಾರು MP, ನಾನು ಒಬ್ಬನ ಹೆಸರು ಹೇಳಕ್ಕೆ ನಂಗೆ ತಯಾರಿಲ್ಲ. ಎಲ್ಲರೂ ಸೇರಿ ಫಸ್ಟು ಕಾಗದ ಬರೀಲಿ. ನಿಮ್ಮದು ಪ್ರತಿಭಟನೆ ಇದೆ, ವಿರೋಧ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಅವರು ಪ್ರೈಮ್ ಮಿನಿಸ್ಟ್ರಿಗೂ ಬರೀಲಿ, ಸೆಂಟ್ರಲ್ ಮಿನಿಸ್ಟ್ರಿಗೂ ಬರೀಲಿ, ಆಮೇಲೆ ಮಾತಾಡೋಣ. ಸುಮ್ಮನೆ ಬರೀ ನಿಮಗೆ ಮೀಡಿಯಾ ಮುಂದೆ ಮಾತಾಡ್ಬಿಟ್ರೆ ಯಾರು ಕೇಳ್ತಾರೆ? ನನ್ನಪ್ಪ, ಅವರು BJPಯವರು ಅವ್ರು ಖಾಲಿ ಮಾತಾಡೋದು ಬೇಡ. ಅವರು ಫಸ್ಟು ಸರ್ಕಾರಕ್ಕೆ, ನನಗೆ, ಕೇಂದ್ರ ಸರ್ಕಾರಕ್ಕೆ, ನನಗೆ ಇಬ್ಬರು ಸೇರಿ ಎಲ್ಲ MPಗಳು ಕಾಗದ ಬರೀಲಿ. ಯಾರು ಬೇಡ ಅಂತ ಹೇಳ್ತಾ ಇದ್ದಾರೆ, ನಾವು ಬೇಡ ಅಂತ ಹೇಳ್ತಾ ಇದ್ದೀವಿ, ಅದು ಬೇರೆ ವಿಚಾರ. ಯಾರು MP, ನಾನು ಒಬ್ಬನ ಹೆಸರು ಹೇಳಕ್ಕೆ ನಂಗೆ ತಯಾರಿಲ್ಲ. ಎಲ್ಲರೂ.